Hello friends, good morning. ಇವತ್ತು ನಾನು ಮಟನ್ ಫ್ರೈ ಮಾಡ್ತಾ ಇದ್ದೀನಿ. ಇವತ್ತು ನಾನು ಕುರಿ ಮಾಂಸ ತೊಗೊಂಡಿದ್ದೀನಿ, ಮೇಕೆದೆಲ್ಲ ಕುರಿದು. ಅರ್ಧ ಕೆಜಿ ಮಟನ್ ತೊಗೊಂಡಿದ್ದೀನಿ. ಇದು ಏನಾಗಿಲ್ಲ, ನಾನೀಗ ಮಟನ್ ಬೆಳೆಸ್ಕೊಂಡಿದ್ದೀನಲ್ಲ, ಅದಿದು ಎಣ್ಣೆ ಇದೆ ಅದರಲ್ಲಿ, ಅದಕ್ಕೋಸ್ಕರ ಅದ್ರಾಗ ನಾನು ಡೀಸೆಲ್ ಹಾಕ್ತಾಯಿದ್ದೀನಿ. ಇದ್ರ ಬಗ್ಗೆ ನಾನು ಪಾರ್ಟ್ 2ದಲ್ಲಿ ಹೇಳಿದ್ದೀನಿ, ಆ ವಿಡಿಯೋ ಕೂಡ ನೋಡ್ರಿ. ಕುಕ್ಕರ್ಗೆ ಒಂದು ಅರ್ಧ ಕೆಜಿ ಮಟನ್ ಹಾಕೊಂಡಿದ್ದೀನಿ. ಒಂದು ಅರ್ಧ ಸ್ಪೂನು ಉಪ್ಪು ಹಾಕ್ತಾಯಿದ್ದೀನಿ, ಬೇಕಂದ್ರೆ ನಾವು ಆಮೇಲೆ ಹಾಕ್ಕೋಬೋದು. ಒಂದು ಅರ್ಧ ಸ್ಪೂನು ಜೀರಿಗೆ ಪುಡಿ ಹಾಕ್ತಾಯಿದ್ದೀನಿ, ಅರ್ಧ ಸ್ಪೂನು ಧನಿಯಾ ಪುಡಿ ಹಾಕ್ತಾಯಿದ್ದೀನಿ, ಒಂದು ಕಾಲು ಸ್ಪೂನು ಅರಿಶಿನ ಹಾಕ್ತಾಯಿದ್ದೀನಿ, ಒಂದು ಅರ್ಧ ಸ್ಪೂನು ಗರಂ ಮಸಾಲೆ ಹಾಕ್ತಾಯಿದ್ದೀನಿ, ಒಂದು ಸ್ಪೂನ್ ಖಾರ ಪುಡಿ ಹಾಕ್ತಾಯಿದ್ದೀನಿ. ನಿಮ್ಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಖಾರ ತಿನ್ನೋದಾದ್ರೆ ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು. ನಾನು ಸ್ವಲ್ಪ ಖಾರ ಕಡಿಮೆ ಹಾಕ್ತಾಯಿದ್ದೀನಿ, ನಾವು ಖಾರ ಕಡಿಮೆ ತಿಂತಾಯಿದ್ದೀವಿ. ಅದಕ್ಕೊಂದು ಸ್ಪೂನ್ ಖಾರ ಪುಡಿ ಹಾಕಿದ್ದೀನಿ. ಒಂದು ಅರ್ಧ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಅದು ಮಟನ್ ಮುಳುಗಷ್ಟು ನಾವು ನೀರು ಹಾಕಬೇಕಾಗ್ತದೆ. ಒಂದು ಲೋಟ ಹಾಕಿದ್ದೀನಿ. ಇನ್ನೊಂದು ಅರ್ಧ ಲೋಟ ನೀರು ಹಾಕ್ತಾಯಿದ್ದೀನಿ ನೋಡಿ. ಈಗ ಇದನ್ನ ಒಂದು 4 ವಿಜಲ್ ಕೂಗಿಸ್ಕೋಬೇಕಾಗ್ತದೆ ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು, ಇಲ್ಲಾಂದ್ರೆ ಕೈಲಿಂದ ಆದರೂ ಕೂಡ ನೀವು ಮಿಕ್ಸ್ ಮಾಡ್ಕೋಬೋದು ನೋಡಿ. ಇಷ್ಟೇ ನೀರು ಸಾಕಾಗ್ತದೆ. ಒಂದು 4 ವಿಜಲು ನಾವು ಕೂಗ್ಸೋಣ. 4 ವಿಜಲ್ ಆಗಬೇಕು ನೋಡಿ. 4 ವಿಜಲ್ ಆಗಿದೆ. ಈಗ ಆಫ್ ಮಾಡಿದ್ದೀನಿ. ಇದು ತಣ್ಣಗಾಗಕ್ಕೆ ಬಿಟ್ಟಿದ್ದೀನಿ. ಫ್ರೆಂಡ್ಸ್, ನಾನು ಮಟನ್ ಫ್ರೈ ಮಾಡ್ತಾ ಇದ್ದೀನಲ್ವಾ ನೋಡಿ, 4 ವಿಜಲ್ ಆಗಿತ್ತು. ಈಗ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಎಷ್ಟು ಸೂಪರಾಗಿ ಬೆಂದಿದೆ ನೋಡ್ತಾ ಇರ್ಬೋದು. ಮಟನು ನಾವು ಕ್ಲೀನ್ ಮಾಡೋಕ್ಕಾರ ನಾವು ಜಾಸ್ತಿ ನೀರಲ್ಲಿ ಹಾಕಿ ಕ್ಲೀನ್ ಮಾಡಬಾರ್ದು. ಒಂದು 2 ಸಲ ಕ್ಲೀನ್ ಮಾಡಿದರೆ ಸಾಕಾಗುತ್ತೆ. ನಾನು 2 ಸಲ ಕ್ಲೀನ್ ಮಾಡಿ ಸೈಡ್ಗೆ ಇಟ್ಕೊಂಡಿದ್ದೆ, ನಿಮಗೆ ಅದು ಹೇಳಿಲ್ಲ, ಅದಕ್ಕೋಸ್ಕರ ಈಗ ಹೇಳ್ತಾ ಇದ್ದೀನಿ ನೋಡಿ. ಅಷ್ಟೇ ಸಾಕು, ಜಾಸ್ತಿ ಕ್ಲೀನ್ ಮಾಡೋಕ್ಕೆ ಹೋಗ್ಬೇಡ್ರಿ, ಮಟನ್ ಆಗಲಿ ಚಿಕನ್ ಆಗಲಿ. ಈಗ ನೋಡಿ, ಈ ಸೈಡ್ಗೆ ಇಟ್ಕೊಂಡು ನನೀಗ ಕೂಲಾಗಿದೆ. ಈ ಪಾತ್ರೆ ಇಟ್ಕೊಂಡಿದ್ದೀನಿ ನಾನು ಫ್ರೈ ಮಾಡೋಕ್ಕೆ. ಈಗ ನಾವು ಫ್ರೈ ಮಾಡಬೇಕಂದ್ರೆ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಗ್ತಾಯಿದೆ. ಈಗ ಬಿಸಿಯಾಗಿದೆ. ನಾವು ಉರಿ ಇಟ್ಕೊಳಕ್ಕಾರ ನಾವು ಮೀಡಿಯಮ್ ಇಟ್ಕೋಬೇಕಾಗ್ತದೆ, ಜಾಸ್ತಿ ಉರಿ ಇಟ್ಕೊಳಕ್ಕೆ ಹೋಗ್ಬೇಡ್ರಿ. 3 ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ ನಾನು. 3 ಸ್ಪೂನ್ ಎಣ್ಣೆ ಸಾಕಾಗ್ತದೆ ನೋಡಿ. ಎಣ್ಣೆ ಬಿಸಿಯಾಗಿದೆ. ಒಂದೆರಡು ಲವಂಗ, 2 ಏಲಕ್ಕಿ, ಒಂದು ಪಲಾವ್ ಎಲೆ ಹಾಕ್ತಾಯಿದ್ದೀನಿ.
ಮೀಡಿಯಮ್ ಸೈಜು 2 ಈರುಳ್ಳಿ ತೊಗೊಂಡಿದ್ದೆ, ಉದ್ದುದ್ದಾಗಿ ಚಿಕ್ಕದಾಗಿ ಕಟ್ ಮಾಡಿಟ್ಟಿದ್ದೀನಿ, ತಳ್ಳಗೆ ಕಟ್ ಮಾಡಿದ್ದೀನಿ, ದಪ್ಪ ಕಟ್ ಮಾಡಬೇಡ್ರಿ. ಫ್ರೈ ಮಾಡೋಕ್ಕಾರೆ ಅದು ಬೇಗ ಫ್ರೈ ಆಗಲ್ಲ, ಅದಕ್ಕೋಸ್ಕರ ನೋಡಿ ನಾನು ಎಷ್ಟು ತಳ್ಳಗೆ ಕಟ್ ಮಾಡ್ಕೊಂಡಿದ್ದೀನಿ. ಈಗ 2 ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಇದ್ರಾಗ ಹಾಕ್ತಾಯಿದ್ದೀನಿ. ಈಗ ಇದು ಚೆನ್ನಾಗಿ ನಾವು ಮೀಡಿಯಮ್ ಇಲ್ಲಿ ಉರಿಯಲ್ಲಿ ಇಟ್ಕೊಂಡು, ಮೀಡಿಯಮ್ ಉರಿ ಇಟ್ಕೊಂಡು ಚೆನ್ನಾಗಿ ನಾವು ಕೆಂಪಗಾಗೋ ತನಕ ನಾವು ಕರಿಬೇಕಾಗ್ತದೆ. ಇದು ಇದಕ್ಕೆ ಅನ್ನಕ್ಕೆ ಆ ಸೈಡಿಗೆ ಚೆನ್ನಾಗಿರ್ತದೆ. ಇದು ರಸಮ್ ಇದ್ದರೆ ಸಾಕು. ಚೆನ್ನಾಗಿ ಹುರಿಬೇಕಾಗ್ತದೆ ಹಿಂಗೆ ನಾವು. ಇದೆಲ್ಲ ಚೆನ್ನಾಗಿ ಹಿಂಗೆ ಬಿಡಿಸ್ಕೋಬೇಕು. ನಾ ಕಟ್ ಮಾಡಿರ್ತಲ್ಲ ಒಂದೊಂದು ಹಂಗೆ ಇರ್ತದೆ, ಅದಕ್ಕೋಸ್ಕರ ಚೆನ್ನಾಗಿ ಫ್ರೈ ಆಗಬೇಕು. ಹಿಂಗೆ ಬಿಡೋಣ ಒಂದು ಸೆಕೆಂಡು. ನಾವಿಷ್ಟು ಕಲರ್ ಚೇಂಜ್ ಆದಾಗೆ ನಾವೇನು ಮಾಡಬೇಕಂದ್ರೆ ಒಂದು ಅರ್ಧ ಸ್ಪೂನ್, ಅದಕ್ಕೆ ಒಂದು ಅರ್ಧ ಸ್ಪೂನ್ ಹಾಕಿದ್ದೀನಿ ನಾನು. ಅರ್ಧ ಕೆಜಿ ತಗೊಂಡ್ರೆ ಇಲ್ಲಿಂದ ನಾನು ಜಾಸ್ತಿ ಹಾಕಲ್ಲ. 1 ಕೆಜಿ ತೆಗೆದ್ರೆ ನೀವು 2 ಸ್ಪೂನ್ ಹಾಕ್ಬೇಕಾಗ್ತೈತೆ. ನಾನು ಸ್ವಲ್ಪ ಮಸಾಲೆ ಕಡಿಮೆ ಮಾಡ್ತಾಯಿದ್ದೀನಿ, ಜಾಸ್ತಿ ಹಾಕ್ತಾಯಿಲ್ಲ. ಅವಾಗ ಒಂದು ಅರ್ಧ ಸ್ಪೂನ್ ಅದ್ರಾಗ ನಾನು ಈಜಲ್ ಹಾಕಿದ್ನಲ್ಲ, ಅದ್ರಾಗ ಹಾಕಿ ನಾನು ಬೆಳೆಸಿದ್ದೀನಿ. ಈಗ ಇನ್ನೊಂದು ಅರ್ಧ ಸ್ಪೂನ್ ಹಾಕ್ತಾಯಿದ್ದೀನಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. 1 ಕೆಜಿ ತಗೊಂಡ್ರೆ ನೀವು 2 ಸ್ಪೂನ್ ಹಾಕ್ಯಾರಿ. ನಾನು ಸ್ವಲ್ಪ ಕಡಿಮೆ ಕಡಿಮೆ ಹಾಕ್ತಾಯಿದ್ದೀನಿ ಎಲ್ಲ. ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ ಸಣ್ಣದಾಗಿ ಹಿಂಗೆ ಕೈಯಿಂದ ಹಿಂಗೆ ಬಿಡಿಸಿ ಹಾಕಿ ಚೆನ್ನಾಗಿರ್ಬೇಕು. ಸ್ಮೆಲ್ಲು ಚೆನ್ನಾಗಿ ಬರ್ತೈತೆ, ಅದಕ್ಕೋಸ್ಕರ ಸ್ವಲ್ಪ ಫ್ರೈ ಆಗಲಿದು. ನೋಡಿ, ನಾವು ಇಷ್ಟು ಕಲರ್ ಚೇಂಜ್ ಆಗೋ ತನಕ ನಾವು ಹುರಿಬೇಕಾಗ್ತೈತಿ ಈರುಳ್ಳಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಸಿ ವಾಸನೆ ಎಲ್ಲ ಹೋಗಿದೆ, ಸ್ವಲ್ಪ ಕರಿಬೇವು ಹಾಕಿದ್ದೀವಿ ಅಷ್ಟೇ. ಈಗ ಇದು ಕರೆಕ್ಟಾಗಿ ಹದ ಬಂದಿದೆ. ಇದು ಈರುಳ್ಳಿ ಎಲ್ಲ ಚೆನ್ನಾಗಿ ನಾವು ಫ್ರೈ ಮಾಡಿದ್ದೀವಿ. ಈಗ ನಾವು ಇದೇನು ತೊಗೊಂಡಿದ್ವಲ್ಲ ಮಟನು, 4 ವಿಸಲ್ ಹಾಕ್ಕೊಂಡು ಸೈಡ್ಗೆ ಇಟ್ಕೊಂಡಿದ್ವಲ್ಲ, ಇದನ್ನು ಇದ್ರಕ್ಕೆ ಹಾಕ್ತಾಯಿದ್ದೀನಿ ನಾನು. ನೀರು ಅಷ್ಟು ನೀರು ಕೂಡ ಹಾಕಬೇಕು. ಇನ್ನು ನೀರು ಹಾಕೋದು ಬೇಕಾಗೋದಿಲ್ಲ, ಇದೇ ಸಾಕಾಗ್ತದೆ ನೋಡಿ. ಈಗ ಇದನ್ನ ಕುದಿಯಕ್ಕೆ ಬಿಟ್ಬಿಡೋಣ. ನಾವು ಬೇಕಂದ್ರೆ ಉಪ್ಪು ಬೇಕಂದ್ರೆ ನಾವು ಆಮೇಲೆ ನೋಡ್ಕೊಂಡು ಹಾಕ್ಕೋಬೋದು. ಚೆನ್ನಾಗಿ ಮಿಕ್ಸ್ ಮಾಡಿ ನಾವು ಕುದಿಯಕ್ಕೆ ಬಿಟ್ಬಿಡೋಣ.
ಇದೆಲ್ಲ ನೀರೆಲ್ಲ ಹೋಗ್ಬೇಕು, ಮೇಲೆ ಎಣ್ಣೆ ಬರಬೇಕು, ಅಲ್ಲೇ ತನಕ ನಾವು ಕುದಿಸ್ಬೇಕಾಗ್ತದೆ. ಫ್ರೈ ಮಾಡ್ಬೇಕಂದ್ರೆ ಸ್ವಲ್ಪ ಎಣ್ಣೆ ಬೇಕಾ ಬೇಕಾಗ್ತೈತಿ, ಕಡಿಮೆ ಮಾಡ್ಕೊಳಕ್ಕಾಗಲ್ಲ. ಫ್ರೈ ಎಣ್ಣೆ ಇದ್ರೆ ಫ್ರೈ ಅದು, ಇಲ್ಲಾಂದ್ರೆ ಆಗಲ್ಲ ಅದು. ಅದಕ್ಕೋಸ್ಕರ ಈಗ ಮುಚ್ಚಿ ಬಿಡ್ತಾ ಇದ್ದೀನಿ ಇದನ್ನ. ಒಂದು 5 ನಿಮಿಷ ಮುಚ್ಚೋಣ, ಆಮೇಲೆ ಬಂದು ನೋಡೋಣ ನಾವು. ನೋಡು, ಒಂದು 5 ನಿಮಿಷ ಬಿಟ್ಟಿದ್ವಲ್ಲ, ಈಗ ತೆಗೆದು ನೋಡೋಣ. ನೋಡು, ಎಣ್ಣೆಲ್ಲ ಮೇಲೆ ಬಂದಿದೆ. ಈ ಥರ ನಾವು ಫ್ರೈ ಮಾಡಬೇಕಾಗ್ತದೆ. ಈ ಸಮಯದಲ್ಲಿ ನೀವು ಹಸಿಮೆಣ್ಸಿನ್ಕಾಯಿ ಬೇಕಾದ್ರೆ ಹಾಕ್ಕೋಬೋದು, ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ತಾ ಇಲ್ಲ ನೋಡಿ. ಈಗ ಮಸಾಲೆ ಎಲ್ಲ ಅಷ್ಟು ಹಾಕಿದ್ವಲ್ಲ, ಈಗ ಸ್ವಲ್ಪ ಸ್ವಲ್ಪ ಮಸಾಲೆ ಹಾಕ್ತಾ ಇದ್ದೀನಿ ನಾನು. ಒಂದು ಅರ್ಧ ಸ್ಪೂನು ಧನಿಯಾ ಪುಡಿ, ಒಂದು ಅರ್ಧ ಸ್ಪೂನು ಜೀರಿಗೆ ಪುಡಿ. ಯಾಕಂದ್ರೆ ಅವಾಗ ಜೀರಿಗೆ ಪುಡಿ ಅರ್ಧ ಸ್ಪೂನ್ ಹಾಕಿದ್ವಿ, ಧನಿಯಾ ಪುಡಿ ಅರ್ಧ ಸ್ಪೂನ್ ಹಾಕಿದ್ವಿ, ಅರ್ಧ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ವಿ. ಈಗ ಅರ್ಧ ಸ್ಪೂನ್ ಹಾಕೊಂಡಿದ್ವಿ ನಾವು ಫ್ರೈಗೆ. ವಿಜಲ್ ಹಾಕಕ್ಕಾರ ನಾವು ಅದಷ್ಟು ಹಾಕೊಂಡಿದ್ವಿ. ಈಗ ಎಷ್ಟು ಹಾಕೊಂಡಿದ್ವಿ ಅಷ್ಟು ಅಲ್ಲೇ ಹಾಕೊಂಡಿದ್ವಿ ನಾವು. ನಾವು ನೋಡಿ ಹಾಕಬೇಕಾಗ್ತದೆ. ನಿಮ್ಗೆ ಎಷ್ಟು ಮಸಾಲೆ ಬೇಕೋ ಅಷ್ಟು ಮಸಾಲೆ ಹಾಕ್ಯಾರಿ. ನಾನು ಇಷ್ಟು ಮಸಾಲೆ ಹಾಕ್ತಾ ಇದ್ದೀನಿ. ಈಗ ಗರಂ ಮಸಾಲೆ ಕೂಡ ನಾನು ಅರ್ಧ ಸ್ಪೂನ್ ಹಾಕ್ತಾ ಇದ್ದೀನಿ. ನಾನು ಸ್ವಲ್ಪ ಕಾಳು ಮೆಣಸಿನ ಪುಡಿ ಹಾಕ್ತಾ ಇದ್ದೀನಿ, ಜಾಸ್ತಿ ಹಾಕ್ತಾ ಇಲ್ಲ, ಸ್ವಲ್ಪ ಹಾಕ್ತಾ ಇದ್ದೀನಿ ನೋಡಿ. ಒಂದು ಅರ್ಧ ಸ್ಪೂನ್ ಅಲ್ಲ, ಕಾಲು ಸ್ಪೂನ್ ಹಾಕ್ತಾ ಇದ್ದೀನಿ ಅಷ್ಟೇ. ಇದನ್ನ ಚೆನ್ನಾಗಿ ಫ್ರೈ ಮಾಡಬೇಕಾಗ್ತದೆ. ಈಗ ಜಾಸ್ತಿ ಫ್ರೈ ಮಾಡೋ ಅವಶ್ಯಕತೆ ಇಲ್ಲ, ಒಂದು ನಿಮಿಷ ಫ್ರೈ ಮಾಡಿದ್ರೆ ಮಟನ್ ಫ್ರೈ ರೆಡಿ ಆಗ್ತದೆ. ಆಗ್ತಾ ಇಲ್ಲ. ಈಗ ಇದು ಆಗಿದೆ, ನಾನು ಆಫ್ ಮಾಡ್ತಾ ಇದ್ದೀನಿ. ಮಟನ್ ಫ್ರೈ ಆಗಿದೆ ನೋಡಿ, ಎಷ್ಟು ಸೂಪರಾಗಿ ಬರ್ತಿದೆ ಅಂದರೆ ಈಗ ನೋಡಿ ಸೂಪರಾಗಿ ಬಂದಿದೆ. ಈಗ 4 ವಿಜಲ್ ಹಾಕಿದ್ದೀನಿ ಅಷ್ಟೇ, ಫ್ರೈ ಮಾಡಿದ್ದೀನಿ ಅಷ್ಟೇ. ಅದೇ ನೀರಿನಾಗ ಫ್ರೈ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ಉಪ್ಪು ಕೂಡ ನಾನು ಅದು ವಿಜಲ್ಗೆ ಹಾಕಿದ್ದೀನಲ್ಲ ಅಷ್ಟು ಉಪ್ಪು, ನಾವು ಉಪ್ಪು ಕೂಡ ಕರೆಕ್ಟಾಗಿ ಆಗಿದೆ. ಈಗ ನಾನು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಈಗ ಆಫ್ ಮಾಡಿದ್ದೀನಿ ಸ್ಟವ್. ಮಟನ್ ಫ್ರೈ ರೆಡಿ ಆಗಿದೆ. ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ ನೋಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಈಗ ಸ್ವಲ್ಪ ನಾನು ಪುದೀನ ಸೊಪ್ಪು ಕೂಡ ಹಾಕ್ತಾಯಿದ್ದೀನಿ. ಸ್ವಲ್ಪ ಪುದೀನ ಸೊಪ್ಪು ಹಾಕ್ತಾಯಿದ್ದೀನಿ, ಒಂದು 4 ಎಸಳು ಅಷ್ಟೇ. ಈಗ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಜಾಸ್ತಿ ನೀವು ಫ್ರೆಶ್ ಮಾಡಿ ಹಿಂಗೆ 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 ಅನ್ನೋಕೆ ಹೋಗ್ಬೇಡ್ರಿ, ಸೌಟು ಫ್ರೆಶ್ ಮಾಡಬೇಡ್ರಿ. ನೋಡಿ, ಇಷ್ಟೇ ಹಿಂಗೆ ಹಿಂಗೆ ಅನ್ಕೋಬೇಕಾಗ್ತೈತಿ, ನೋಡ್ತಾ ಇರ್ಬೋದು. ಇಲ್ಲಾಂದರೆ ಪೀಸೆಲ್ಲ ಎಲ್ಲ ಗಿಜಿ ಗಿಜಿ ಆಗ್ಬಿಡ್ತದೆ, ಅದಕ್ಕೋಸ್ಕರ ಪೀಸ್ ಸಿಗಲ್ಲ. ಇಲ್ಲಾಂದ್ರೆ ಮೆತ್ತಗಾಗಿರ್ತೈತೆ, ವಿಸಲ್ ಹಾಕಿರ್ತೀವಿ, ಈ ಫ್ರೈ ಕೂಡ ಮಾಡಿರ್ತೀವಲ್ಲ, ಮೆತ್ತಗಾಗಿರ್ತೈತೆ. ಅದಕ್ಕೋಸ್ಕರ ನಾವು ಇಷ್ಟೇ ಹಿಂಗೆ ಅನ್ತಾ ಇರಬೇಕಷ್ಟೇ. ನೋಡಿ, ಈಗ ಆಗಿದೆ mutton fry ready. Mutton fry ರೆಡಿಯಾಗಿದೆ. ನೀವು ಮನೇಲಿ ಮಾಡ್ಕೊಂಡು ಟೇಸ್ಟ್ ಆಗೈತೆ ಅಂತ ಹೇಳ್ರಿ, ಕಮೆಂಟ್ನಲ್ಲಿ ತಿಳಿಸ್ರಿ ನಮಗೆ. ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿರಿ. Thank you.